ಭಗವಂತ ಶಕ್ತಿ ಇರೋದಕ್ಕೋಸ್ಕರ ಭಕ್ತರು ಈ ಜಾಗದಲ್ಲಿ ಜನಸಂಖ್ಯೆ ಲಕ್ಷಾಂತರ ಜನ ಈ ಜಾಗದಲ್ಲಿ ತುಂಬಿ ತುಳುಕ್ತಾ ಇದೆ. ಈ ಜಾಗಕ್ಕೆ ನಂಬಿಕೆ ಇಟ್ಕೊಂಡು ಈ ಜಾಗಕ್ಕೆ ಬರ್ತು ಅಂತ ಅಂದ್ರೆ ಸಾಕ್ಷಾತ್ಕಾರ ಹನುಮ, ಆಂಜನೇಯ, ಶನೇಶ್ವರ ಈ ಎರಡು ದೇವತೆಗಳು ಮನಸ್ಸಿನಲ್ಲಿ ಬೇಡಿಕೊಂಡಂತಹ, ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡಂತಹ ಕೆಲಸ ಕಾರ್ಯಗಳು ಅತಿ ಬೇಗನೆ ಒಳ್ಳೆಯದಾಗಿರುವಂತದ್ದು ಶ್ರೀ ಕ್ಷೇತ್ರದಲ್ಲಿ ಬಹಳ ಜನಗಳ ಬಾಯಿಂದ ಬಂದಂತಹ ಪದಗಳಿವು. ನಾವು ಸ್ನಾನ ಮಾಡಿದ ನೀರು ಡ್ರೈನೇಜ್ ಹೋಯ್ತದೆ, ಭಗವಂತನಿಗೆ ಸ್ನಾನ ಮಾಡಿದ ತೈಲ ನಮ್ಮ ದೇಹದ ಒಳಗಡೆ ಬರ್ತದೆ. ಸ್ನಾನ ಮಾಡಿಸಿದ ಎಳ್ಳೆಲ್ಲ ಮನೆಗೆ ತಗೊಂಡೋಗ್ಬಿಟ್ಟು ಒಂದು ಐವತ್ತು ಗ್ರಾಮ, ಒಂದು ಇಪ್ಪತ್ತೈದು ಗ್ರಾಮ ಅದಕ್ಕೆ ಮಿಕ್ಸ್ ಮಾಡಿ ಡೈಲಿ ನಾವು ಊಟವನ್ನು ಉಪಯೋಗಿಸೋದ್ರಿಂದ ನಮ್ಮಲ್ಲಿರುವಂತಹ ನೆಗೆಟಿವ್ ಥಾಟ್ಸ್ಗಳು, ಕರ್ಮ ಬಾಧೆ, ಗ್ರಹ ಬಾಧೆ, ಶನಿ ದೋಷ, ರಾಹು ದೋಷ, ಕೇತು ದೋಷ, ಸರ್ಪದೋಷ, ಕುಜ ದೋಷ, ಶನಿ ಸಾಡಸಾತಲಿದೆ, ಅಷ್ಟಮ ಮನೆ ಇದೆ, ಆಮೇಲೆ ರಾಹುಗ್ರಸ್ತ ಇದೆ, ಪಂಚಮ ಶನಿ, ಯಾವುದೇ ಒಂದು ದೋಷ ಇದ್ರೂ ಸರಿಯೇ ಈ ಪವಿತ್ರವಾದ ಕ್ಷೇತ್ರದ ತೈಲಾಭಿಷೇಕ ಮಾಡಿದ್ರೆ ಉಪಯೋಗಿಸೋದ್ರಿಂದ ಗ್ರಹ ಶಾಂತಿ, ಗ್ರಹ ನಿವಾರಣೆ ಆಯ್ತವೆ ಅನ್ನೋದು ಈ ಕ್ಷೇತ್ರದ ಒಂದು ನಂಬಿಕೆ. ತುಪ್ಪದ ದೀಪವನ್ನು ಹಚ್ಚಿ ಭಗವಂತನಿಗೆ ಪ್ರಾರ್ಥನೆ ಮಾಡಿ, ಬಹಳ ಶ್ರೇಷ್ಠವಾದಂತದ್ದು. ತುಪ್ಪ ಹೆಂಗ್ ಕರಗ್ತವೆ, ನಮ್ಮ ಮನೇಲಿರುವಂತ ಕಷ್ಟಗಳು ಕರಗ್ತವೆ. ಆ ಜ್ಯೋತಿ ಹೆಂಗ್ ಬೆಳಕಾಯ್ತದೆ, ನಮ್ಮ ಮನೇಲಿರುವಂತ ಕಷ್ಟಗಳು ಬೆಳಕಾಯ್ತವೆ ಎಂಬುದಕ್ಕೋಸ್ಕರ ನಂಬಿಕೆ. ಅದು ಜ್ಯೋತಿ ಆರಾಧನೆ ಮಾಡ್ಬೇಕು ಬಂದ ತಕ್ಷಣ ಭಕ್ತಾದಿಗಳು. ಮೂರನೆಯದಾಗಿ ಮದುವೆ ಕಾರ್ಯಕ್ರಮ ನಡೆಯೋದಕ್ಕೆ ಪಾರ್ವತಿ ಸ್ವಯಂವರ ಚಕ್ರ ಕೊಡ್ತೀವಿ. ಮಕ್ಕಳಾಗಿರಲ್ಲ ಗೋಪಾಲಕೃಷ್ಣ ಚಕ್ರ ಕೊಡ್ತೀವಿ. ಶತ್ರು ಬಾಧೆ ಇರ್ತದೆ, ಶತ್ರು ಬಾಧೆಗೆ ಸುಧಾ ಸುದರ್ಶನ ಚಕ್ರಗಳು ಕೊಡ್ತೀವಿ. ಆ ಸಮಸ್ಯೆಗೆ ಪರಿಹಾರ ಇಲ್ಲಿ ಕೊಡುವಂತ ನನ್ನ ಚಕ್ರಗಳನ್ನ ಉಚಿತವಾಗಿ ಕೊಡ್ತೀನಿ. ಇಲ್ಲಿ ಪವಾಡ ಅಂದ್ರೆ ಇದೇ ದೈವಶಕ್ತಿ ಆಂಜನ, ಇದೇ ಪವರ್ಫುಲ್. ಶ್ರೀ ಸತ್ಯಶನೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರ, ಬಸವೇಶ್ವರ ಮಹಾಸಂಸ್ಥಾನ ಮಠ, ಶ್ರೀ ನೂರ.